ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿಂಬೆ ಹಣ್ಣಿನ ದೀಪಾರಾಧನೆ ಬಗ್ಗೆ ಈಗಾಗಲೇ ನಿಮ್ಗೆಲ್ಲರಿಗೂ ಸಾಕಷ್ಟು ಮಾಹಿತಿ ಇದೆ. ಆದರೆ ನಿಮ್ಗೆಲ್ಲರಿಗೂ ಗೊತ್ತಿಲ್ಲದ ಕೆಲವೊಂದು ಮಾಹಿತಿನ ನಾನು ಇವತ್ತು ತಿಳಿಸೋಕೆ ಪ್ರಯತ್ನ ಪಡ್ತೀನಿ. ಶಕ್ತಿ ದೇವತೆಗಳಿಗೆ ಪ್ರಿಯವಾದ ವಸ್ತು ಅಂದ್ರೆ ಅದು ನಿಂಬೆಹಣ್ಣು. ದುರ್ಗಾದೇವಿ, ಕಾಳಿ ಅಥವಾ ಚಾಮುಂಡೇಶ್ವರಿ ಮುಂತಾದ ಎಲ್ಲ ಶಕ್ತಿ ದೇವತೆಗಳಿಗೂ ಈ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಕೆಲವೊಂದು ಮಾಟ ಮಂತ್ರಗಳನ್ನ ಮಾಡೋಕೆ, ವಶೀಕರಣಗಳನ್ನ ಮಾಡೋಕೆ, ವಾಮಾಚಾರಗಳನ್ನ ಮಾಡೋಕೆ ಈ ನಿಂಬೆ ಹಣ್ಣನ್ನೇ ಬಳಸ್ತಾರೆ. ಯಾಕೆ ಗೊತ್ತಾ? ಈ ನಿಂಬೆ ಹಣ್ಣಿಗೆ ಬೀಜಾಕ್ಷರಗಳನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಇರುತ್ತೆ. ನವರಾತ್ರಿಯ ಸಂದರ್ಭದಲ್ಲಿ ಯಾವ ದಿನ ಯಾವ ಸಮಯದಲ್ಲಿ ನಾವು ಈ ದೀಪಾರಾಧನೆಯನ್ನ ಮಾಡಬೇಕು, ಹಾಗೆ ಈ ದೀಪಾರಾಧನೆಯನ್ನ ಮಾಡೋದ್ರಿಂದ ನಮ್ಮ ಯಾವೆಲ್ಲ ಕಷ್ಟಗಳಿಗೆ ಮುಕ್ತಿಯನ್ನ ಪಡೆಯಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ಈ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಸಂದರ್ಭದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋಕೆ ನಮಗೆ ಬೇಕಾಗಿರುವಂಥದ್ದು ಮೊದಲು ಒಂದು ಅಡಿಕೆ ತಟ್ಟೆ ಬೇಕಾಗುತ್ತೆ. ಹಾಗೆ ನಮಗೆ ಇಲ್ಲಿ ಐದು ನಿಂಬೆಹಣ್ಣು ಬೇಕಾಗುತ್ತೆ. ಐದು ನಿಂಬೆಹಣ್ಣನ್ನ ಕಟ್ ಮಾಡಿದಾಗ ನಮಗೆ ಹತ್ತು ಹೋಳಾಗುತ್ತೆ. ಅದರಲ್ಲಿ ನಮಗೆ ಒಂಬತ್ತು ಹೋಳನ್ನ ತಗೊಂಡು ಒಂಬತ್ತು ದೀಪಗಳ ಆರತಿಯನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ದುರ್ಗಾದೇವಿಯು ಭೂಮಿಗೆ ಬಂದಾಗ ಒಂಬತ್ತು ರೂಪವನ್ನು ತಾಳಿ ದುಷ್ಟರನ್ನ ಸಂಹಾರ ಮಾಡ್ತಾಳೆ. ಸೊ ಹಾಗಾಗಿ ಆಕೆಗೆ ಒಂಬತ್ತು ದೀಪಗಳ ಆರತಿಯನ್ನ ಮಾಡ್ತೀವಿ. ಹಾಗೆ ಯಾವುದೇ ಕಾರಣಕ್ಕೂ ಈ ಒಂದು ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ನಮ್ಮ ಮನೆ ಒಳಗಡೆ ಮಾಡುವಂತಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದು ಅಡಕೆ ತಟ್ಟೆಯನ್ನ ತಗೊಂಡಿದ್ದೀನಿ. ಇದನ್ನ ಯಾವುದಾದ್ರೂ ಒಂದು ಶಕ್ತಿ ದೇವತೆಯ ದೇವಾಲಯದಲ್ಲೇ ಮಾಡಬೇಕು. ಅಂದ್ರೆ ದುರ್ಗಾದೇವಿ ದೇವಸ್ಥಾನದಲ್ಲಾಗಿರ್ಬೋದು, ಬನಶಂಕರಿ, ಬಂಡಿ ಮಹಾಕಾಳಮ್ಮ, ಚಾಮುಂಡೇಶ್ವರಿ, ಈ ರೀತಿ ಕಾಳಿ ಸ್ವರೂಪವಾಗಿರುವ ದೇವಿಯ ದೇವಸ್ಥಾನದಲ್ಲೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಲಕ್ಷ್ಮೀ ದೇವಸ್ಥಾನ ಆಗಿರ್ಬೋದು ಅಥವಾ ಗ್ರಾಮ ದೇವತೆ ಅಥವಾ ಸರಸ್ವತಿ ದೇವಸ್ಥಾನಗಳಲ್ಲಿ ಮಾಡುವಂತಿಲ್ಲ. ಅಡಿಕೆ ತಟ್ಟೆಗೆ ಪೂರ್ತಿಯಾಗಿ ಅರಿಶಿಣವನ್ನ ಹಚ್ಚಬೇಕು. ನಂತರ ತಟ್ಟೆಯ ಮಧ್ಯಭಾಗದಲ್ಲಿ ಕುಂಕುಮದಿಂದ ಒಂದು ರಂಗೋಲಿಯನ್ನ ಹಾಕಬೇಕು. ಇನ್ನು ಈ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಭಾನುವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನ ಹಚ್ಚಿದಾಗ ಮಾತ್ರ ಅದರ ಫಲ ಅನ್ನೋದು ನಮಗೆ ಸಿಗುತ್ತೆ. ಅದರಲ್ಲೂ ಆ ದಿನಗಳ ರಾಹುಕಾಲದಲ್ಲಿ ಹಚ್ಚಿದಾಗ ಮಾತ್ರ ನಮಗೆ ನಾವು ಅಂದುಕೊಂಡಂತ ಸಂಕಲ್ಪ ಈಡೇರೋಕೆ ಸಹಾಯವಾಗುತ್ತೆ. ಇನ್ನು ಅಡಿಕೆ ತಟ್ಟೆಯ ಮಧ್ಯಭಾಗದಲ್ಲಿ ರಂಗೋಲಿಯನ್ನ ಹಾಕಿದ ನಂತರ ಅದನ್ನ ಸ್ವಲ್ಪ ಒಣಗೋಕೆ ಬಿಡೋಣ. ಅಷ್ಟರಲ್ಲಿ ನಿಂಬೆ ಹಣ್ಣನ್ನ ರೆಡಿ ಮಾಡ್ಕೊಳ್ಳೋಣ. ದುರ್ಗಾದೇವಿಗೆ ನಿಂಬೆ ಹಣ್ಣು ಅಂದ್ರೆ ಬಲು ಪ್ರಿಯ. ನೀವು ನೋಡಿರ್ತೀರ, ಎಲ್ಲಾ ಕಾಳಿ ಸ್ವರೂಪವಾಗಿರೋ ದೇವಿಯ ದೇವಸ್ಥಾನಗಳಲ್ಲಿ ದೇವಿಗೆ ನಿಂಬೆ ಹಣ್ಣಿನ ಹಾರವನ್ನ ಹಾಕಿರ್ತಾರೆ. ಹಾಗೆ ಈ ನಿಂಬೆ ಹಣ್ಣಿಗೆ ಬೀಜಾಕ್ಷರಗಳನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಕೂಡ ಇರುತ್ತೆ. ಇದೇ ಕಾರಣಕ್ಕೆ ಮಾಟ ಮಂತ್ರ ಮಾಡೋಕೆ, ವಾಮಾಚಾರಗಳನ್ನ ಮಾಡೋಕೆ, ವಶೀಕರಣಗಳನ್ನ ಮಾಡೋಕ್ಕೂ ಕೂಡ ಈ ನಿಂಬೆ ಹಣ್ಣನ್ನೇ ಬಳಸ್ತಾರೆ. ಈ ಒಂದು ಉದ್ದೇಶದಿಂದಲೇ ಅಪ್ಪಿ ತಪ್ಪಿಯು ಯಾರ ಕೈಯಿಂದಲೂ ಸಹ ನಾವು ನಿಂಬೆ ಹಣ್ಣನ್ನ ತಗೋಬಾರ್ದು. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ಏನಾದರೂ ನಿಂಬೆ ಹಣ್ಣು ಖಾಲಿಯಾಗಿದ್ರು ಸಹ ಪಕ್ಕದ ಮನೆಯಲ್ಲಿ ಹೋಗಿ ನಿಂಬೆ ಹಣ್ಣನ್ನ ಸಾಲವಾಗಿ ಪಡಿಬಾರ್ದು. ಇದರಿಂದ ರಾಹು ದೋಷ ಕೂಡ ಉಂಟಾಗತ್ತೆ.
ಈಗ ನಿಂಬೆ ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ಅದರೊಳಗಿರೋ ರಸವನ್ನೆಲ್ಲ ತೆಗಿತಾ ಇದ್ದೀನಿ. ದೇವಸ್ಥಾನಗಳಲ್ಲೇ ಆದರೆ ನಿಂಬೆ ರಸ ಹಾಕೋಕೆ ಪ್ರತ್ಯೇಕವಾದ ಸ್ಥಳ ಇರುತ್ತೆ, ಅಲ್ಲಿ ನೀವು ಹಾಕಬೇಕಾಗತ್ತೆ. ಒಂದು ಪಕ್ಷ ಅಲ್ಲಿ ಸ್ಥಳವಿಲ್ಲ ಅಂದರೆ ಯಾವುದಾದ್ರೂ ಮರದ ಬುಡಕ್ಕೆ ಹಾಕಿ ಅಪ್ಪಿ ತಪ್ಪಿಯೂ ಆ ರಸವನ್ನ ಮನೆಗೆ ವಾಪಸ್ ತರಬಾರ್ದು. ಅಷ್ಟೇ ಅಲ್ಲದೆ ನಾವಿಲ್ಲಿ ಒಂಬತ್ತು ದೀಪಗಳನ್ನ ಮಾಡೋಕೆ ಐದು ನಿಂಬೆ ಹಣ್ಣನ್ನ ಕಟ್ ಮಾಡಿರ್ತೀವಿ. ಅದರಲ್ಲಿ ಅರ್ಧ ಭಾಗದಷ್ಟು ನಿಂಬೆ ಹಣ್ಣು ಹಾಗೆ ಉಳಿದಿರುತ್ತೆ. ಅದನ್ನು ಕೂಡ ಯಾವುದೇ ಕಾರಣಕ್ಕೂ ಮನೆಗೆ ತರುವಂತಿಲ್ಲ. ಅಲ್ಲೇ ಎಲ್ಲಾದರೂ ಒಂದು ಪವಿತ್ರ ಸ್ಥಳದಲ್ಲಿ ಇಡಿ. ರಾಹುಕಾಲದಲ್ಲಿ ಶಕ್ತಿ ದೇವತೆಯ ದೇವಸ್ಥಾನಗಳಲ್ಲಿ ನಿಂಬೆ ಹಣ್ಣಿನ ದೀಪಾರಾಧನೆ ಮಾಡೋದ್ರಿಂದ ನಮಗೆ ವ್ಯವಹಾರದಲ್ಲಿ ಏನಾದರೂ ತೊಂದರೆಗಳಾಗ್ತಾ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ, ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ, ವಾಸ್ತುದೋಷ ಕೂಡ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ಶತ್ರುಗಳ ಕಾಟ ಕೂಡ ನಿವಾರಣೆ ಆಗುತ್ತೆ. ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯನ್ನ ಕಾಳರಾತ್ರಿ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಹಾಗಾಗಿ ಆ ದಿನ ದುರ್ಗಾದೇವಿಗೆ ಅಂದ್ರೆ ದುರ್ಗಾದೇವಿ ದೇವಸ್ಥಾನದಲ್ಲಿ ಅಥವಾ ಯಾವುದೇ ಒಂದು ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಈ ಒಂಬತ್ತು ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡೋದ್ರಿಂದ ನಮಗೇನಾದ್ರೂ ಮದ್ವೆಯಲ್ಲಿ ವಿಳಂಬ ಆಗ್ತಾ ಇದ್ರೆ, ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ, ಕಾಳಸರ್ಪ ದೋಷ ಇದ್ರೂ ಕೂಡ ಅದು ನಿವಾರಣೆ ಆಗತ್ತೆ. ಈಗ ನಿಂಬೆ ಹಣ್ಣಿನಲ್ಲಿರುವ ರಸವನ್ನೆಲ್ಲ ತೆಗೆದ ನಂತರ ನಿಂಬೆ ಹಣ್ಣುಗಳನ್ನ ಉಲ್ಟಾ ಮಾಡಿ ದೀಪದ ಆಕಾರಕ್ಕೆ ತರಬೇಕು. ಕೆಲವೊಬ್ಬರಿಗೆ ಅನುಮಾನ ಇದೆ, ನಾವು ನವರಾತ್ರಿಯ ಸಂದರ್ಭದಲ್ಲಿ ಒಂಬತ್ತು ದಿನವೂ ಕೂಡ ಈ ರೀತಿ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡ್ಬೋದೋ ಇಲ್ವೋ ಅಂತ. ಖಂಡಿತವಾಗ್ಲೂ ಒಂಬತ್ತು ದಿನವೂ ಈ ದೀಪಾರಾಧನೆಯನ್ನ ಮಾಡಬಾರ್ದು. ಯಾಕಂದ್ರೆ ಈ ರೀತಿ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ನಾವು ಮಾಡೋದು ಬರೀ ಶಕ್ತಿ ದೇವತೆಗಳಿಗಷ್ಟೇ. ಅಂದ್ರೆ ಕಾಳಿಗೆ, ದುರ್ಗಾ, ಚಾಮುಂಡೇಶ್ವರಿ ಈ ರೀತಿ ಶಕ್ತಿ ದೇವತೆಗಳಿಗೆ ಮಾತ್ರ ನಾವು ಈ ದೀಪಾರಾಧನೆಯನ್ನ ಮಾಡ್ತೀವಿ. ನವರಾತ್ರಿಯ ಸಂದರ್ಭದಲ್ಲಿ ದುರ್ಗಾ ದೇವತೆಯ ಒಂಬತ್ತು ವಿವಿಧ ರೂಪಗಳನ್ನ ನಾವಿಲ್ಲಿ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಒಂಬತ್ತು ದಿನವೂ ಕೂಡ ನಾವು ಈ ದೀಪಾರಾಧನೆಯನ್ನ ಮಾಡಬಾರ್ದು. ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯನ್ನ ಕಾಳಿ ರೂಪವಾಗಿ ನಾವಿಲ್ಲಿ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಅವತ್ತಿನ ದಿನ ರಾಹುಕಾಲದಲ್ಲಿ ದುರ್ಗಾದೇವಿಗೆ ಅಥವಾ ಕಾಳಿ ದೇವಿಗೆ ಒಂಬತ್ತು ನಿಂಬೆ ಹಣ್ಣಿನ ದೀಪವನ್ನ ಆರತಿ ಮಾಡೋದ್ರಿಂದ ನಮ್ಮ ಎಲ್ಲಾ ಕಷ್ಟಗಳು ದೂರವಾಗುತ್ತದೆ. ಈ ನಿಂಬೆ ಹಣ್ಣಿನಿಂದ ಕಾಳಿ ದೇವಿಗೆ ಆರತಿ ಮಾಡೋದ್ರಿಂದ ಇದನ್ನ ಪೂರ್ತಿಯಾಗಿ ಕೆಂಪು ಬಣ್ಣಕ್ಕೆ ಬದಲಾಯಿಸಬೇಕು. ನಿಂಬೆ ಹಣ್ಣು ಹಸಿರಾಗಿರುತ್ತೆ ಅಥವಾ ಹಳದಿಯಾಗಿರುತ್ತೆ, ಅದನ್ನ ಪೂರ್ತಿಯಾಗಿ ಕೆಂಪು ಬಣ್ಣಕ್ಕೆ ಬದಲಾಯಿಸಬೇಕು. ಕೆಲವರಿಗೆ ಏನಾಗುತ್ತಪ್ಪ ಅಂದ್ರೆ ಈ ರೀತಿ ಏನಾದ್ರೂ ವಿಶಿಷ್ಟ ದೀಪಾರಾಧನೆಯನ್ನ ಮಾಡಿದಾಗ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಯಾಕೆ ಗೊತ್ತಾ? ನೀವು ದೀಪಾರಾಧನೆಯನ್ನ ಮಾಡಿದ ಕ್ರಮಗಳು ಸರಿಯಾಗಿರಲ್ಲ, ಮಾಡಿರುವಂತಹ ಸಮಯ ಕೂಡ ಸರಿಯಾಗಿರಲ್ಲ. ಕೆಲವೊಬ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೋಗಿ ದೀಪ ಹಚ್ತಾರೆ. ಇನ್ನು ಕೆಲವೊಬ್ರು ಅವ್ರು ಹಚ್ತಾ ಇದಾರಲ್ಲ ನಾನು ಹಚ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹೋಗಿ ಹಚ್ತಾರೆ. ಈ ರೀತಿ ಮಾಡಿದಾಗ ಏನಾಗುತ್ತೆ, ನಿಮಗೆ ಆ ದೀಪಾರಾಧನೆ ಮಾಡೋಕೆ ಸರಿಯಾದ ಕ್ರಮಗಳು ತಿಳಿಯದಿದ್ದಾಗ ನೀವು ಸಾಕಷ್ಟು ದೋಷಗಳಿಗೆ ಒಳಗಾಗ್ತೀರಾ, ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಇನ್ನು ಈ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ರಾಹುಕಾಲದಲ್ಲಿ ಬಿಟ್ಟು ಬೇರೆ ಸಮಯದಲ್ಲಿ ಹಚ್ಚಿದಾಗ ಅಥವಾ ಶಕ್ತಿ ದೇವಿಯ ದೇವಸ್ಥಾನದಲ್ಲಿ ಬಿಟ್ಟು ಬೇರೆ ದೇವಿಯ ದೇವಸ್ಥಾನಗಳಲ್ಲಿ ಹಚ್ಚಿದಾಗ ಸಾಕಷ್ಟು ಕಷ್ಟಗಳು ಎದುರಾಗ್ತಾ ಹೋಗುತ್ತೆ. ಆಗ ನಿಮ್ಗೆ ದೇವರ ಮೇಲಿನ ನಂಬಿಕೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ದೀಪಾರಾಧನೆ ಮಾಡ್ಬೇಕಾದ್ರೂ ಅಷ್ಟೇನೆ, ಯಾವುದೇ ಒಂದು ವ್ರತಗಳನ್ನ ಮಾಡ್ಬೇಕಾದ್ರೂ ಅಷ್ಟೇನೆ, ಅದರ ಕ್ರಮಗಳನ್ನ ಅರಿಯದೆ ಯಾವುದೇ ಒಂದು ಕೆಲಸವನ್ನ ಕೈಗೊಳ್ಳಕ್ ಹೋಗ್ಬೇಕು. ಈಗ ನಾನಿಲ್ಲಿ ಒಂಬತ್ತು ನಿಂಬೆ ಹಣ್ಣಿನ ದೀಪಗಳನ್ನ ಪೂರ್ತಿಯಾಗಿ ಕೆಂಪು ಬಣ್ಣಕ್ಕೆ ಬದಲಾಯಿಸಿದ್ದೀನಿ.
ಇನ್ನು ಈ ದೀಪಗಳನ್ನ ಯಾವ ರೀತಿ ಪ್ರತಿಷ್ಠಾಪನೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವೀಗ ಆಲ್ರೆಡಿ ಅಡಕೆ ತಟ್ಟೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ಈ ಅಡಕೆ ತಟ್ಟೆಯ ಮೇಲೆ ಅಕ್ಕಿಯನ್ನ ಹಾಕ್ಬೇಕು. ಕೆಲವ್ರ ಮನೆಗಳಲ್ಲಿ ಏನೇ ಮಾಡಿದ್ರು ಒಂದ್ ರೂಪಾಯಿ ಕೂಡ ದುಡ್ಡು ನಿಲ್ತಾನೆ ಇರಲ್ಲ. ಸಾಲಗಳ ಮೇಲೆ ಸಾಲಗಳು ಮಾಡ್ತಾನೆ ಹೋಗ್ತಾ ಇರ್ತಾರೆ. ಕೊನೆಗೆ ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟಿರುತ್ತೆ. ಈ ರೀತಿ ನಾನಾ ರೀತಿಯ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಇನ್ನು ನಾವು ಸುಮ್ಮನೆ ಇದ್ರು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇರ್ತಾರೆ. ವ್ಯಾಪಾರ ವ್ಯವಹಾರಗಳಲ್ಲಿ ಶತ್ರುಗಳು ವಿವಿಧ ರೀತಿಯಾಗಿ ನಮಗೆ ಕಾಟಗಳನ್ನ ಕೊಡ್ತಾ ಇರ್ತಾರೆ. ಈ ಎಲ್ಲಾ ಸಮಸ್ಯೆಗಳನ್ನು ಈ ನಿಂಬೆ ಹಣ್ಣಿನ ದೀಪಾರಾಧನೆಯಿಂದ ನಾವು ದೂರ ಮಾಡ್ಕೋಬಹುದು. ಅಡಿಕೆ ತಟ್ಟೆಯ ಮೇಲೆ ಅಕ್ಕಿಯನ್ನು ಹರಡಿದ ನಂತರ ದೀಪಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು. ಈ ದೀಪಗಳಿಗೆ ನಿಮಗ್ ಬೇಕಾದ್ರೆ ಅರಿಶಿನ ಕುಂಕುಮದಿಂದ ಮತ್ತೆ ಅಲಂಕಾರ ಮಾಡ್ಕೋಬಹುದು. ಕೆಲವೊಬ್ರು ತುಂಬಾನೇ ಸೆನ್ಸಿಟಿವ್ ಇರ್ತಾರೆ. ಯಾರಾದ್ರೂ ಏನಾದ್ರು ಅಂದ್ರೆ ಸಾಕು ತುಂಬಾನೇ ಡಿಪ್ರೆಸ್ ಆಗ್ಬಿಡೋದು, ಅದ್ರ ಬಗ್ಗೆನೇ ಯೋಚನೆ ಮಾಡೋದು. ಈ ರೀತಿ ಒಂದು ಯೋಚನೆಗಳಿಂದ ಅವರ ಆರೋಗ್ಯ ಸ್ಥಿತಿ ಕೂಡ ಹದಗೆಡ್ತಾ ಹೋಗುತ್ತೆ. ಸೊ ಅಂತಹವರು ಈ ರೀತಿ ದೀಪಾರಾಧನೆಯನ್ನ ಮಾಡೋದ್ರಿಂದ ಆದಷ್ಟು ನೀವು ಮೆಂಟಲಿ ಸ್ಟ್ರಾಂಗ್ ಆಗೋಕೆ ಸಹಾಯವಾಗುತ್ತೆ. ಇನ್ನು ಕೆಲವೊಬ್ರು ಹೇಗಪ್ಪ ಅಂದ್ರೆ ಸ್ವಲ್ಪ ಮಟ್ಟಿಗೆ ಚೆನ್ನಾಗಾದ್ರು ಅಂತಿದ್ದಂಗೆ ಹಿಂದೆನೆ ಹೊಡೆತಗಳು ಬೀಳೋಕ್ಕೂ ಸ್ಟಾರ್ಟ್ ಆಗುತ್ತೆ. ಇದು ಅವರ ಮೇಲೆ ಬೀಳುವಂತಹ ಕೆಟ್ಟ ಕಣ್ದೃಷ್ಟಿಯ ಪ್ರಭಾವ. ಅಂತಹ ಸಮಸ್ಯೆಯಿಂದ ಬಳಲ್ತಿರೋರು ಕೂಡ ಈ ರೀತಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡೋದ್ರಿಂದ ಅವರ ಸಮಸ್ಯೆಗಳು ಆದಷ್ಟು ಬೇಗ ನಿವಾರಣೆಯಾಗುತ್ತೆ. ಇನ್ನು ಅನುಕೂಲ ಇರುವಂತಹವರು ಅರ್ಶಿನ, ಕುಂಕುಮ, ಹೂವು, ಬಳೆ, ಹಣ್ಣುಗಳು, ಸೀರೆ, ಮಡ್ಲಕ್ಕಿ ಸಮೇತ ಆ ತಾಯಿಗೆ ಅರ್ಪಿಸಬಹುದು. ಅಥವಾ ಕ್ರಮಬದ್ಧವಾಗಿ ಈ ರೀತಿ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡಿದಾಗ ಫಲ ಅನ್ನೋದು ಖಂಡಿತ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇಲ್ಲಿ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರುವಂಥದ್ದು ನಂಬಿಕೆ. ಆ ತಾಯಿಯ ಮೇಲೆ ನೀವು ನಂಬಿಕೆಯನ್ನ ಇಟ್ಟು ನವರಾತ್ರಿಯ ಏಳನೇ ದಿನ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಭಾನುವಾರ ರಾಹುಕಾಲದಲ್ಲಿ ಯಾವುದಾದರೂ ಶಕ್ತಿ ದೇವತೆಯ ದೇವಸ್ಥಾನಗಳಲ್ಲಿ ಈ ರೀತಿ ಒಂಬತ್ತು ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡಿ. ಈಗ ದೀಪಗಳನ್ನ ರೆಡಿ ಮಾಡ್ಕೊಂಡಿದ್ದಾಯ್ತು. ನಂತರ ದೀಪಕ್ಕೆ ಎಣ್ಣೆನ ಹಾಕ್ತಾ ಇದ್ದೀನಿ. ನೀವಿಲ್ಲಿ ಯಾವ ಎಣ್ಣೆ ಬೇಕಾದ್ರೂ ಬಳಸ್ಬೋದು. ಎಳ್ಳೆಣ್ಣೆ ಆದ್ರೂ ಹಾಕ್ಬೋದು, ಸಾಸಿವೆ ಎಣ್ಣೆ ಆದ್ರೂ ಹಾಕ್ಬೋದು, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನಾದ್ರೂ ಬಳಸ್ಬೋದು. ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ಅಂದ್ರೆ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಿರೋರು ಯಾವ ರೀತಿ ಎಣ್ಣೆಯನ್ನ ಹಾಕ್ಬೇಕು ಅಂತ. ಅಂದ್ರೆ ಹೆಚ್ಚು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇಂದ ಸಫರ್ ಆಗ್ತಾ ಇರೋರು, ಏನೇ ಮಾಡಿದ್ರು ಮನೇಲಿ ದುಡ್ಡು ನಿಲ್ತಾ ಇರಲ್ಲ, ಸಾಲದ ಮೇಲೆ ಸಾಲಗಳು ಆಗ್ತಾನೆ ಇರುತ್ತೆ. ಸೊ ಈ ರೀತಿ ಹಣದ ಸಮಸ್ಯೆಯಿಂದ ಬಳಲ್ತಿರೋರು ಈ ನಿಂಬೆ ಹಣ್ಣಿನ ದೀಪಕ್ಕೆ ಎಣ್ಣೆ ಜೊತೆಗೆ ಒಂದು ದೀಪಕ್ಕೆ ಒಂದು ಹನಿಯಾದ್ರೂ ತುಪ್ಪವನ್ನ ಹಾಕಿ ಬೆರೆಸ್ಬೇಕು. ಈ ರೀತಿ ನಿಂಬೆ ಹಣ್ಣಿನ ದೀಪಕ್ಕೆ ಎಣ್ಣೆ ಜೊತೆಗೆ ತುಪ್ಪವನ್ನ ಬೆರೆಸಿ ದೀಪವನ್ನ ಬೆಳಗಿಸೋದ್ರಿಂದ ಆದಷ್ಟು ನಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ. ಇನ್ನು ದೀಪಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಹೂಗಳಿಂದ ಅಲಂಕಾರ ಮಾಡಿ. ಆದಷ್ಟು ಕೆಂಪು ಅಥವಾ ಬಿಳಿ ಹೂಗಳನ್ನ ಬಳಸಿ. ಯಾಕಂದ್ರೆ ದುರ್ಗಾದೇವಿಗೆ ಅಂದ್ರೆ ಶಕ್ತಿ ದೇವತೆಗೆ ಕೆಂಪು ಅಥವಾ ಬಿಳಿ ಹೂಗಳು, ಅದರಲ್ಲೂ ಸುವಾಸನೆ ಭರಿತವಾದ ಹೂಗಳೆಂದರೆ ಬಲು ಪ್ರಿಯ. ಇಲ್ಲಿ ನೀವು ಮಲ್ಲಿಗೆ ಹೂಗಳನ್ನ ಬಳಸ್ಬೋದು ಅಥವಾ ಪನ್ನೀರ್ ರೋಸ್ ಅಂತ ಸಿಗುತ್ತೆ, ಅದನ್ನು ಕೂಡ ಬಳಸ್ಬೋದು. ಇದು ತುಂಬಾನೇ ಸುವಾಸನೆ ಭರಿತವಾದ ಹೂ. ಈ ರೀತಿ ಸುವಾಸನೆ ಭರಿತವಾದ ಹೂಗಳನ್ನ ಬಳಸೋದ್ರಿಂದ ಆದಷ್ಟು ಬೇಗ ಆ ದೇವಿಯ ಕೃಪೆಗೆ ನಾವು ಪಾತ್ರರಾಗ್ಬೋದು.
ಈಗ ದೀಪಗಳಿಗೆಲ್ಲವೂ ಹೂಗಳಿಂದ ಅಲಂಕಾರ ಮಾಡಿದ ನಂತರ ದೀಪದೊಳಗೆ ನಾನು ಬತ್ತಿಯನ್ನ ಹಾಕ್ತಾ ಇದ್ದೀನಿ. ನಾವಿಲ್ಲಿ ಒಂದು ದೀಪಕ್ಕೆ ಎರಡು ಬತ್ತಿಯನ್ನ ಹಾಕಲೇಬೇಕು. ಯಾಕಂದ್ರೆ ನಾವು ಒಂದು ದೀಪಕ್ಕೆ ಒಂದು ಬತ್ತಿಯನ್ನ ಹಾಕಿದಾಗ ನಮ್ಮ ಮನೆಯಲ್ಲಿ ದಟ್ಟ ದಾರಿದ್ರ್ಯತನ ಕಾಡುತ್ತದೆ. ಸೊ ಹಾಗಾಗಿ ಒಂದು ದೀಪಕ್ಕೆ ನಾವು ಕಡ್ಡಾಯವಾಗಿ ಎರಡು ಬತ್ತಿಗಳನ್ನ ಹಾಕಲೇಬೇಕು. ಹಬ್ಬ ಹರಿದಿನಗಳಲ್ಲಿ ಮಾತ್ರ ನಾವು ಒಂದು ದೀಪಕ್ಕೆ ಐದು ಬತ್ತಿಗಳು ಅಥವಾ ಒಂಬತ್ತು ಬತ್ತಿಗಳನ್ನ ಹಾಕಿ ದೀಪವನ್ನ ಹಚ್ಚುವ ಪದ್ಧತಿ ಇದೆ. ಇಲ್ಲಿ ನಾನು ಒಂಬತ್ತು ದೀಪಗಳಿಗೆ ಹದಿನೆಂಟು ಬತ್ತಿಗಳನ್ನ ಹಾಕಿದ್ದೀನಿ. ಹಾಗೆ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ಈ ಒಂದು ದೀಪಾರಾಧನೆಯನ್ನ ಮನೆ ಒಳಗಡೆ ಮಾಡುವಂತಿಲ್ಲ, ಯಾವುದಾದರೂ ಶಕ್ತಿ ದೇವಿಯ ದೇವಾಲಯದಲ್ಲೇ ಮಾಡಬೇಕು. ಇನ್ನು ಮನೆಯಿಂದಲೇ ಯಾವುದೇ ರೀತಿಯ ತಯಾರಿಗಳನ್ನ ಕೂಡ ನೀವು ಮಾಡ್ಕೊಂಡು ಹೋಗೋ ಹಾಗಿಲ್ಲ. ಅಂದ್ರೆ ನಿಂಬೆಹಣ್ಣು ಕಟ್ ಮಾಡ್ಕೊಂಡು ರಸ ತೆಕ್ಕೊಂಡು ಹೋಗೋದಾಗಿರ್ಬೋದು, ಅಥವಾ ಪ್ಲೇಟ್ಗೆ ಅರ್ಶಿನವನ್ನ ಹಚ್ಕೊಂಡು ಹೋಗೋದಾಗಿರ್ಬೋದು, ಈ ರೀತಿ ಯಾವುದೇ ತಯಾರಿಗಳನ್ನ ನೀವು ಮನೆಯಿಂದ ಮಾಡ್ಕೊಂಡು ಹೋಗ್ಬಾರ್ದು. ಎಲ್ಲವನ್ನು ಆ ದೇವಿಯ ದೇವಸ್ಥಾನಕ್ಕೆ ಹೋಗಿ ದೇವಾಲಯದಲ್ಲಿ ಕೂತ್ಕೊಂಡು ನೀವು ಯಾವ ದೇವಸ್ಥಾನಕ್ಕೆ ಹೋಗಿರ್ತೀರೋ ಆ ದೇವಿಯ ನಾಮಸ್ಮರಣೆಯನ್ನ ನೂರ ಎಂಟು ಬಾರಿ ಮಾಡಬೇಕು. ಈ ರೀತಿ ನೂರ ಎಂಟು ಬಾರಿ ಆ ದೇವಿಯ ನಾಮವನ್ನ ಜಪಿಸುತ್ತಾ ಈ ದೀಪಗಳನ್ನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಅದನ್ನ ಬಿಟ್ಟು ದೀಪಗಳನ್ನ ರೆಡಿ ಮಾಡ್ಕೋಬೇಕಾದ್ರೆ ಅಕ್ಕಪಕ್ಕದವ್ರ ಹತ್ರ ಮಾತಾಡ್ತಾ ಅಥವಾ ಎಲ್ಲೋ ಫೋನಲ್ಲಿ ಮಾತಾಡ್ತಾ ಅಥವಾ ನಿಮ್ಮ ದೇಹ ಒಂದ್ ಕಡೆ ನಿಮ್ಮ ಮನಸ್ಸು ಬೇರೆ ಏನೋ ಯೋಚನೆ ಮಾಡ್ತಾ ನೀವು ಈ ರೀತಿ ದೀಪಗಳನ್ನ ರೆಡಿ ಮಾಡ್ಕೊಳ್ಳೋದು. ಹಾಗೆ ದೀಪಾರಾಧನೆ ಮಾಡುವಾಗ ಅಂದ್ರೆ ಆರತಿ ಮಾಡ್ಬೇಕಾದ್ರೆ ಮಾತ್ರ ಅಮ್ಮ ತಾಯಿ ನಮ್ಮನ್ನ ಕಾಪಾಡು, ನಮ್ಮ ಕಷ್ಟಗಳನ್ನ ಬಗೆಹರಿಸು ಅಂತ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಆ ರೀತಿ ಒಂದು ಕಷ್ಟಗಳು ನಿಮ್ಮಿಂದ ದೂರವಾಗೋದಿಲ್ಲ. ದೀಪಾರಾಧನೆ ಅಂದ್ರೆ ಅದನ್ನ ಶುರು ಮಾಡ್ದಾಗಿಂದ ತಾಯಿಗೆ ಆರತಿ ಮಾಡೋವರೆಗೂ ನಿಮ್ಮ ತನು ಮನ ಎಲ್ಲವನ್ನು ಆ ತಾಯಿಯಲ್ಲೇ ತಲ್ಲೀನವಾಗಿಟ್ಕೊಂಡಿರ್ಬೇಕು. ಹಾಗೆ ಆದಷ್ಟು ಆ ಒಂದು ಕ್ಷಣದಲ್ಲಿ ನೀವು ಮೌನಾಚರಣೆಯನ್ನ ಮಾಡಿದಾಗ ಆದಷ್ಟು ಬೇಗ ಆ ತಾಯಿಯನ್ನ ಒಲಿಸ್ಕೊಳ್ಬೋದು. ಇನ್ನು ನಾನು ಇದನ್ನ ವಿಡಿಯೋ ಪರ್ಪಸ್ಸಿಗೆ ಶೂಟ್ ಮಾಡ್ಕೊಂಡಿದ್ರು ಯಾವುದೇ ಕಾರಣಕ್ಕೂ ಈ ದೀಪಗಳನ್ನ ಮನೆ ಒಳಗಡೆ ಬೆಳಗ್ಸೋ ಹಾಗಿಲ್ಲ. ಸೊ ಹಾಗಾಗಿ ಇದನ್ನ ಮನೆ ಹೊರಗಡೆ ತಂದು ದೀಪಗಳನ್ನ ಹಚ್ತಾ ಇದ್ದೀನಿ. ನವರಾತ್ರಿಯ ಏಳನೇ ದಿನ ಸೆಪ್ಟೆಂಬರ್ ಇಪ್ಪತ್ತೆಂಟು ಭಾನುವಾರ ನಾಲ್ಕೂವರೆಯಿಂದ ಆರು ಗಂಟೆವರೆಗೂ ರಾಹುಕಾಲ ಇದೆ. ಈ ಒಂದು ಸಮಯದಲ್ಲಿ ನಿಮ್ಮ ಮನೆ ಹತ್ರ ಇರೋ ಯಾವುದಾದ್ರೂ ಒಂದು ಶಕ್ತಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಈ ಒಂಬತ್ತು ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡಿ ಬನ್ನಿ. ನಿಮ್ಮ ಸಂಕಲ್ಪ ಏನಿದೆ ಅಥವಾ ನಿಮ್ಮ ಸಮಸ್ಯೆಗಳೇನಿದೆ ಆದಷ್ಟು ಬೇಗ ಈಡೇರುತ್ತೆ. ಇನ್ನು ಈ ದೀಪಾರಾಧನೆಯನ್ನ ಮಾಡಿ ಬಂದ ದಿನ ನೀವು ಬ್ರಹ್ಮಚರ್ಯವನ್ನ ಪಾಲಿಸಲೇಬೇಕು. ಹಾಗೆ ಅವತ್ತಿನ ದಿನ ಮೊಟ್ಟೆ, ಮಾಂಸ ಇದ್ಯಾವುದನ್ನು ನೀವು ಸೇವಿಸೋ ಹಾಗಿರಲ್ಲ, ಅದನ್ನ ಮನೆಯಲ್ಲೂ ಕೂಡ ನೀವು ಮಾಡುವಂತಿಲ್ಲ. ಈ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಸತತ ಒಂಬತ್ತು ಶುಕ್ರವಾರಗಳ ಕಾಲ ರಾಹುಕಾಲದಲ್ಲಿ ಕಾಳಿ ದೇವಿಯ ದೇವಸ್ಥಾನದಲ್ಲಿ ನೀವು ಮಾಡಿದ್ದೆ ಆದ್ರೆ ನಿಮ್ಮ ಕಷ್ಟಗಳು ಎಂಥದ್ದೇ ಇರಲಿ ಒಂಬತ್ತು ಶುಕ್ರವಾರಗಳ ಆಗುವಷ್ಟರಲ್ಲಿ ಅದೆಲ್ಲವೂ ಪರಿಹಾರವಾಗುತ್ತದೆ. ಇನ್ನು ನೀವು ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ನಿಮ್ಮ ಸಮಸ್ಯೆಗಳು ಹೆಚ್ಚಾಗುತ್ತೆ ಅಥವಾ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗುತ್ತೆ, ಅಲ್ಲೇ ನೀವು ಅರ್ಥ ಮಾಡ್ಕೋಬೇಕು ನೀವು ಹೋಗಿ ಮಾಡಿ ಬಂದಂತಹ ಪರಿಹಾರಗಳು ಕ್ರಮಬದ್ಧವಾಗಿಲ್ಲ ಅಂತ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನವರಾತ್ರಿಯ ಯಾವ ದಿನ ಯಾವ ಸಮಯದಲ್ಲಿ ನಾವು ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡಬೇಕು, ಎಷ್ಟು ದೀಪಗಳನ್ನ ಆರತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾವೆಲ್ಲ ದೇವಸ್ಥಾನಗಳಲ್ಲಿ ಈ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಕ್ರಮಬದ್ಧವಾಗಿ ಮಾಡ್ಬೋದು, ಹಾಗೆ ಈ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಯಾವೆಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ.
ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಉಪಯೋಗವಾಗಿ ಹಾಗೆ ಮತ್ತಷ್ಟು ಜನಕ್ಕೆ ಇದು ಉಪಯೋಗವಾಗುತ್ತೆ ಅನ್ನೋ ಥರ ಇದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಆ ದುರ್ಗಾ ಮಾತೆ ಒಳ್ಳೇದು ಮಾಡಲಿ. ನಮಸ್ಕಾರ.